ಉತ್ತಮ ಶಿಕ್ಷಕರಿಂದ ಪಡೆದಿರತಕ್ಕಂತಹ ವಿದ್ಯೆ ನಮ್ಮ ಬದುಕಿಗೆ ಬಾಳಿಗೆ ನೀಡಬೇಕಾಗಿತ್ತು. ಅಂದ್ರೆ ಕಲಿಸಿದ ಗುರುಗಳಿಗೆ ಗೌರವ ಕೊಡುವುದನ್ನ ಮೊದಲು ಕಲಿಬೇಕು. ಆದ್ರಿಂದ ಇವತ್ತಿನ ಜೀವನದಲ್ಲಿ ಪಾಲಕರು ತಮ್ಮ ಮಕ್ಕಳಿಗೆ ಶಿಕ್ಷಣದ ಜೊತೆ ಜೊತೆಗೆ ಸಂಸ್ಕಾರ ನೀಡುವುದು ಅತಿ ಅವಶ್ಯಕವಾಗಿದೆ. ನಮ್ಮ ಮಕ್ಕಳ ಭವಿಷ್ಯವನ್ನ ನಿರ್ಮಾಣ ಮಾಡುವುದೇ ಶಿಕ್ಷಕರ ನಿಜವಾದ ಆಸ್ತಿಯಾಗಿದೆ ಎಂದು ಪರಮಾನಂದವಾಡಿ ಗುರುದೇವ ಬ್ರಹ್ಮಾನಂದ ಆಶ್ರಮದ ಡಾಕ್ಟರ್ ಅಭಿನವ ಬ್ರಹ್ಮಾನಂದ ಸ್ವಾಮೀಜಿ ತಿಳಿಸಿದರು. ಅವರು ಕುಡಚಿ ಮತಕ್ಷೇತ್ರದ ಅಳಗವಾಡಿ ಗ್ರಾಮದ ಹುಣಶಿಕೋಟಿ ತೋಟದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗುರುವಂದನ ಹಾಗೂ ಸ್ನೇಹ ಮಿಲನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಸಾಹಿತಿ ಡಾಕ್ಟರ್ ವಿಎಸ್ ಮಾಳಿ ಮಾತನಾಡಿ, ನಿಜವಾಗ್ಲೂ ಒಂದು ಊರಿನ ಪರಮ ಪವಿತ್ರ ಮಾತನಾಡುವ ಹಾಗೂ ಚಲಿಸುವ ದೇವಾಲಯಗಳು ಯಾವುದಾದರೂ ಇದ್ದರೆ ಅವು ಶಿಕ್ಷಣ ನೀಡುವ ಶಾಲೆಗಳು. ಇಂತಹ ತೋಟದ ಶಾಲೆಗಳಲ್ಲಿ ಕಲಿತು ಇಂದು ಎಲ್ಲ ಸರ್ಕಾರಿ ಹುದ್ದೆಗಳಲ್ಲಿ ಕಾಣುತ್ತಿರುವುದು ಗ್ರಾಮದ ಕೀರ್ತಿಯನ್ನ ಹೆಚ್ಚಿಸಿದೆ ಎಂದರು. ನಂತರ ಕಾರ್ಯಕ್ರಮದಲ್ಲಿ ಭಾಗಿಯಾದ ಕಲಿಸಿದ ಶಿಕ್ಷಕರನ್ನ, ಶಾಲೆಯಲ್ಲಿಯೇ ಕಲಿತ ವಿವಿಧ ಸರ್ಕಾರಿ ಹುದ್ದೆಗಳಲ್ಲಿ ಸೇವೆ ಸಲ್ಲಿಸುತ್ತಿದ್ದ ವಿದ್ಯಾರ್ಥಿ ಸಾಧಕರನ್ನು, ಅಡುಗೆ ಸಿಬ್ಬಂದಿಯವರನ್ನ ಸತ್ಕರಿಸಿ ಗೌರವಿಸಿದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಕುಮಾರ ಬನಶಂಕರಿ, ಎಸ್ಡಿಎಂಸಿ ಅಧ್ಯಕ್ಷ ಶೇಖರ್ ಸಪ್ತಸಾಗರ, ಗೋಪಾಲ್ ಹಂಜೆ, ಭೀಮಪ್ಪ ಹಾಲ್ಗುಣಿ, ಮಲ್ಕಾರಿ ಸಪ್ತಸಾಗರೆ, ಶಿಕ್ಷಕ ಮಹೇಶ್ ಪತ್ತಾರ್, ಪಾಲಕರು, ಗ್ರಾಮಸ್ಥರು ಹಾಗೂ ಹುಣಶಿಕೋಡಿ ಶಾಲೆಯ ಹಳೆಯ ವಿದ್ಯಾರ್ಥಿ ಬಳಗ ಇತರರು ಉಪಸ್ಥಿತರಿದ್ದರು.
ಎಲ್ಲ ತಪ್ಪೇನ್ ತಿಳ್ಕೊಂಡಿದ್ವು, I A S officer ಅಂದ್ರೆ ಭಾಳ ಶಾಣೆ, ಹೆಂಗ ಜಗಳ ಆಡ್ತಾವ ನೋಡಿದ್ರಿಲ್ಲ, ಅವ್ರ ಜಗಳ ಏನ ಮುಗಿವಲ್ದು. ಅವು ಶಾಣೆ ಇದ್ರು ಜಗಳ ಆಡ್ತಿದ್ದು ಇಲ್ಲ. ಯಾರು ಜಾಣರಲ್ಲ, ಪ್ರತಿಯೊಬ್ಬರು ಜಾಣರು. ನಮ್ಮ ಗಂಟಿಯವ್ರು ಹೇಳ್ತಿದ್ರಲ್ಲ, ಇಲ್ಲೊಬ್ಬ ರೈತರು ಬಂದಾಗ ಅಂತ, ಆ ರೈತರಷ್ಟ ಯಾರು ಜಾಣರಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಮಾಡಿ ನೋಡಿ ಹೆಂಗ ಆಗ್ತದ ಮುಂದಿನ ವರ್ಷ ಅಂತ ಭವಿಷ್ಯ ಹೇಳ್ತಾರೆ. ಜಾಣತನ ಅನ್ನೋದು ಕೇವಲ ಶಿಕ್ಷಣಕ್ಕ ಮೀಸಲಿಲ್ಲ. ನನ್ಗೆ ಇನ್ನೊಂದು ಕೆಟ್ಟ ಅನುಭವ, ನನ್ನೊಬ್ಬ ವಿದ್ಯಾರ್ಥಿ ಇಲ್ಲೇ ರಾಯಬಾಗ್ ಟ್ರೆಜರಿ ಒಳಗಿದ್ದ. ರಾಯಬಾಗ್ ಟ್ರೆಜರಿ ಒಳಗ ನಮ್ಮ ನನ್ನ ವಿದ್ಯಾರ್ಥಿ ನನ್ನ ಕೈ ಒಳಗ್ ಕಲ್ತಾವ. ನನ್ ಪೆನ್ಷನ್ ಬಂತು. ಪೆನ್ಷನ್ ಬಂದ ನಂತರ ಅವ್ ನನಗೂ ಎರಡೂವರೆ ಸಾವಿರ ರೂಪಾಯಿ ಕೇಳಿದ. ಇದು ಗುರುವಂದನ, ತಿಳಿತಲ್ಲ? ಇದು ಗುರುವಂದನ. ಬಹುತೇಕ ನನಗೆ ಇತ್ತೀಚೆಗೆ ಅನಿಸ್ಲಿಕ್ಕತ್ತದ, ನಾ ಏನ್ ಪಿ ಎಸ್ ಐ ಆಗ್ತನೋ, ನಾ I A S officer ಆಗ್ತನೋ, D C ಆಗ್ತನೋ ಮುಖ್ಯ ಅಲ್ಲ. ನಾನು ಮೊದಲೇನಾಗ್ಬೇಕು ಅಂತಂದ್ರೆ ಮೊದಲ ಮನುಷ್ಯನಾಗಬೇಕು, ಆಮೇಲೆ ಉಳಿದೆಲ್ಲ ಆಗ್ಬೇಕು ಅಂತ.
ಕಡಿಮೆ ಆಗ್ತಾ ಇರುವಂತಹ ಇವತ್ತಿನ ಸನ್ನಿವೇಶದೊಳಗ ಎಷ್ಟೋ ಇಪ್ಪತ್ತು ವರ್ಷದ ಹಿಂದೆ, ಹದಿನೈದು ಇಪ್ಪತ್ತೈದು ವರ್ಷಗಳ ಹಿಂದೆ ಕಲಿತಿರತಕ್ಕಂತಹ ಎಷ್ಟೋ ಜನ ವಿದ್ಯಾರ್ಥಿಗಳು ಇವತ್ತು ತಮ್ಮ ಗುರುಗಳನ್ನ ನೆನೆಸಿಕೊಂಡು ಮತ್ತೆ ಶಾಲೆಗೆ ಬಂದು ಇವತ್ತು ಎಷ್ಟೋ ಶಿಕ್ಷಕರು ಇದ್ದಾರೆ, ಇನ್ನು ಎಷ್ಟೋ ಶಿಕ್ಷಕರು ಬೇರೆ ಬೇರೆ ಕಡೆಗೆ ವರ್ಗಾವಣೆಯಾಗಿ ಹೋಗಿದ್ದಾರೆ. ಅವರೆಲ್ಲರನ್ನ ಹುಡುಕಿಕೊಂಡು ಬಂದು ಅವರಿಗೆ ಹೃದಯ ಸ್ಪರ್ಶಿಯಾಗಿರತಕ್ಕಂತಹ ಗೌರವವನ್ನ ಸಮರ್ಪಣೆ ಮಾಡ್ತಾ ಇದ್ದೀರಲ್ಲ, ಅವರು ಕಲಿಸಿದ್ದಕ್ಕೂ ಕೂಡ ಅವರಿಗೆ ಅನಿಸ್ತದೆ. ಇವತ್ತು ವೇದಿಕೆಯ ಮೇಲಿರತಕ್ಕಂತ ಎಲ್ಲ ಶಿಕ್ಷಕರಿಗೂ ಅನಿಸ್ತದೆ ಏನು ಅಂತಂದ್ರೆ, ನಾವು ಎಷ್ಟು ಕಲಿಸಿದೋ ಬಿಟ್ಟೋ ಗೊತ್ತಿಲ್ಲ, ಆದ್ರೆ ಕಲಿತಿರತಕ್ಕಂತಹ ವಿದ್ಯಾರ್ಥಿಗಳು ಇವತ್ತಿಗೂ ಕೂಡ ನಮ್ಮನ್ನ ನೆನಪಿಟ್ಟುಕೊಂಡು ಇಲ್ಲಿ ಕರೆಸಿದಾರಲ್ಲ, ಇದು ರಾಷ್ಟ್ರಪತಿ ಪ್ರಶಸ್ತಿಗಿಂತಲೂ ಶ್ರೇಷ್ಠ ಅಂತ ಬಹಳಷ್ಟು ಜನ ಶಿಕ್ಷಕರು ಭಾವಿಸಿದ್ದಾರೆ. ಹೌದು, ಇವತ್ತು ನಿಜವಾಗಿರತಕ್ಕಂತಹ ಶಿಕ್ಷಕರಿಗೆ ಗೌರವ ಸಮ್ಮಾನ ಸಿಗಬೇಕಾಗಿರುವುದು ಯಾರಿಂದ ಅಂತಂದ್ರೆ ವಿದ್ಯಾರ್ಥಿಗಳಿಂದಲೇ. ಮತ್ತು ವಿದ್ಯಾರ್ಥಿಗಳಾದವರು ಅರ್ಥ ಮಾಡಿಕೊಳ್ಳಬೇಕು, ಶಿಕ್ಷಕರಿಂದ ಪಡೆದಿರತಕ್ಕಂತಹ ವಿದ್ಯೆ ಅದು ನಮ್ಮ ಬದುಕಿಗೆ, ನಮ್ಮ ಬಾಳಿಗೆ ಬೆಳಕನ್ನ ನೀಡಬೇಕಾಗಿತ್ತು ಅಂತಂದ್ರ ಕಲಿಸಿದ ಗುರುಗಳಿಗೆ ಗೌರವ ಕೊಡುವುದನ್ನ ಮೊದಲು ಕಲ್ತ್ಕೋಬೇಕು. ಇವತ್ತು ನೋಡಿ, ಈ ಹುಣಸಿಕೋಡಿ ಅನ್ನುವಂಥದ್ದು ಪುಟ್ಟ ಗ್ರಾಮ, ಪುಟ್ಟ ತೋಟ ಇದು. ಆದ್ರೆ ಆಡು ಮುಟ್ಟದ ಸೊಪ್ಪಿಲ್ಲ. ಈ ಹುಣಸಿಕೋಡೆಯಲ್ಲಿ ಇರತಕ್ಕಂತ ಅಧಿಕಾರಿಗಳು ಯಾರು ಇಲ್ಲ ಈ ಶಾಲೆಯಲ್ಲಿ ಕಲ್ತಂತವರು. ಅಂದ್ರೆ ಎಲ್ಲ ಕಡೆಗೂ ಕೂಡ ಅಧಿಕಾರಿಗಳಿದ್ದಾರೆ, ಇಲ್ಲಿ ಅಲ್ಲಿ ಅಂತ ಇಲ್ವೇ ಇಲ್ಲ. ಅಂದ್ರೆ ಇವತ್ತು ಸರ್ಕಾರಿ ನೌಕರಿ ಸಿಗಬೇಕಾದ್ರೆ ಅಪರೂಪದ. ಆದ್ರೆ ಹುಣಸಿಕೋಡೆಯ ಈ ಪುಟ್ಟ ಶಾಲೆಯಲ್ಲಿ ಕಲಿತಿರ್ತಕ್ಕಂತಹ ಎಷ್ಟೋ ವಿದ್ಯಾರ್ಥಿಗಳು ಬಹಳ ದೊಡ್ಡ ದೊಡ್ಡ ಸ್ಥಾನದಲ್ಲಿದ್ದಾರೆ. ಇದು ನಿಜವಾಗಲೂ ಕೂಡ ಸಂತೋಷದ ಸಮಯ, ಇದು ಸ್ನೇಹಮಯ ಸಮಯ, ಸಮ್ಮಿಳನ ಅಂತ ಏನು ಹೇಳ್ತೀರಿ, ಇವತ್ತು ಎಲ್ಲರೂ ಕೂಡಿಕೊಂಡು ಆನಂದ ಪಡುವಂತಹ ಸಮಯ. ಆದ್ರೆ ಒಂದು ಮಾತು ನಾವೆಲ್ಲರೂ ತಿಳ್ಕೊಳ್ಬೇಕು, ಬಹಳಷ್ಟು ಜನ ಶಿಕ್ಷಕರು ಇಲ್ಲಿ ಶಿಕ್ಷಕ ಸೇವೆಯನ್ನ ಸಲ್ಲಿಸಿ ಇನ್ನು ಮತ್ತೊಂದು ಶಾಲೆಯಲ್ಲಿ ತಾವೆಲ್ಲ ಸೇವೆಯನ್ನ ಸಲ್ಲಿಸ್ತಾ ಇದ್ದೀರಿ. ಶಿಕ್ಷಕರಿಗೆ ನಿಜವಾದ ಆಸ್ತಿ ಯಾವುದು ಅಂತಂದ್ರೆ ನಮ್ಮ ಮಕ್ಕಳ ಬದುಕನ್ನು ನಿರ್ಮಾಣ ಮಾಡುವುದೇ ನಿಜವಾದ ಶಿಕ್ಷಕರ ಆಸ್ತಿನೂ ಅದೇ, ಶಿಕ್ಷಕರ ನಿಜವಾದ ಕನಸು ಕೂಡ ಅದೇ. ನಮಗ ಇಬ್ರು ಮೂರು ಮಂದಿ ಮಕ್ಕಳಿರಬಹುದು, ಆದರೆ ಶಾಲೆಯಲ್ಲಿರತಕ್ಕಂತಹ ನೂರಾರು ಜನ ಎಲ್ಲ ಮಕ್ಕಳು ಕೂಡ ನನ್ನ ಮಕ್ಕಳು ಅಂತ ತಿಳ್ಕೊಂಡು ಯಾವುದೇ ಭೇದ ಭಾವನೆಯನ್ನು ಮಾಡಲಾರ್ದನೆ ಎಲ್ಲರಿಗೂ ಜ್ಞಾನವನ್ನ ಧಾರೆ ಎರಿತಾ ಇದ್ದೀರಲ್ಲ, ನಿಮ್ಮಷ್ಟು ರಾಷ್ಟ್ರ ಶಿಲ್ಪಿಗಳು ಮತ್ತೊಬ್ಬರು ಯಾರು ಇಲ್ಲ ಅಂತ ನಾನು ಭಾವಿಸ್ಕೊಳ್ತೇನೆ.